ಮೇಡಮ್ ಇಲ್ಲಿ ನೋಡಿ, ಅದಿತಿ ಮೇಡಮ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಪಾಸ್ ಮಾಡಿ ಮೇಡಮ್. ಒಂದು ಪಾಸ್, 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 ಪಾಸ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾನಸ ಅವರಿಬ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್. ತುಂಬಾ ಜನಕ್ಕೆ ಒಂದು ಬ್ಯೂಟಿ ಅನ್ನುವಂಥದ್ದು ಬರೀ ಫಿಸಿಕಲ್ ಅಪಿಯರೆನ್ಸ್ ಅಷ್ಟೇ ಆಗಿರೋದಿಲ್ಲ, ಒಂದು ಆತ್ಮವಿಶ್ವಾಸ ಆಗಿರುತ್ತೆ, ಅವರ ಜೀವನ ನೋಡೋ ರೀತಿ ಆಗಿರುತ್ತೆ.
ಫ್ಯಾನ್ ಬಂದ್ ಮಾಡ್ರು. ದಯವಿಟ್ಟು.
ಸುಮಾರು ಜನ ನಾವು ನೋಡ್ತೀವಿ, ಸ್ಟ್ರೆಸ್ ಇರ್ಬೋದು, ಅನ್ಹೆಲ್ದಿ ಲೈಫ್ ಸ್ಟೈಲ್ ಇರ್ಬೋದು, ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇವಾಗ. ಸೊ ಅಂಥದನ್ನ ಒಂದು ಫುಲ್ಫಿಲ್ ಮಾಡೋದಕ್ಕೆ ಒಂದು ನಂಬಿಕೆ ಇರುವಂಥ ಜಾಗ ಬೇಕು. ಅದರಲ್ಲೂ ನಮ್ಮ ಒಂದು ಫೇಶಿಯಲ್ ಫೀಚರ್ಸ್ನ ಯಾರ್ದೊಬ್ರು ಕೈಯಲ್ಲಿ ಸರಿ ಮಾಡಿ ಅಂತ ಕೊಡ್ತೀವಿ ಅಂದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ನಂಬಿಕೆ ಇರಬೇಕು.
ಮತ್ತೆ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಅಂಥ ಒಂದು ನಂಬಿಕೆ ಇರುವಂಥ ಜಾಗ ಈ ಒಂದು ಆಸಮ್ ಏಸ್ಥೆಟಿಕ್ ಬ್ಯೂಟಿ ಕ್ಲಿನಿಕ್ ಅಂತ ಹೇಳ್ಬೋದು. ಸೊ ನನ್ನ ಕಡೆಯಿಂದ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಇಲ್ಲಿಗೆ ಬರೋ ಎಲ್ರಿಗೂ ಒಂದು ಹೊಸ ಚೈತನ್ಯ, ಹೊಸ ಬೆಳಕು, ಹೊಸ ಜೀವನ, ಹೊಸ ನಂಬಿಕೆ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಮತ್ತೊಮ್ಮೆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್.
Camera please.
<laughs>